Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಮನೆಯ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ದು ವಿಡಿಯೋನ ಹಾಕ್ತಾ ಇದ್ದೀನಿ. ಯಾಕಂದರೆ ನಮ್ಮ ಮನೇಲಿ ತುಂಬ ಐಟಮ್ ಇದೆ, ನಿಮಗೆ ಗೊತ್ತಿರ್ಬೋದು. ಸೊ ಅಷ್ಟು ಐಟಮ್ನ ನಾವು ಹೇಗೆ ಮೂವ್ ಮಾಡಿದ್ವಿ, ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ದು ಸರ್ವಿಸ್ ಹೇಗಿತ್ತು, ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಆಲ್ಮೋಸ್ಟ್ ಈ ಥರದ್ದು ಎರಡು ಈಚರ್ ಗಾಡಿನ ತರಿಸಿದ್ವಿ. ನಮ್ಮ ಮನೇಲಿ ಅಷ್ಟು ಐಟಮ್ ಇದೆ. ಸೊ ಅದನ್ನೆಲ್ಲ ಹೇಗೆ ಸೇಫಾಗಿ ಮೂವ್ ಮಾಡಿದ್ರ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಇರುತ್ತೆ. ಫುಲ್ ಡೀಟೇಲಾಗಿ ನೋಡಿ, ನಿಮಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು. ಯಾರು ಮನೆ ಖಾಲಿ ಮಾಡ್ತಾರೆ, ಶಿಫ್ಟ್ ಮಾಡ್ತಾರೆ ಅಂಥವ್ರಿಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ. ಆ್ಯಂಡ್ ಯಾರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ನೀವು ಶೇರ್ ಮಾಡ್ಬೋದು. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾವು ಕರೆಸಿದ್ದು ಲಹರಿ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ನ. ಇವರು ಹೇಗಂದರೆ ಬರ್ತಾರೆ, A to Z ಅವರೇ ಫುಲ್ ಪ್ಯಾಕ್ ಮಾಡಿ ಮೂವ್ ಮಾಡಿಕೊಡ್ತಾರೆ. ನಾವು ಸೇಫರ್ ಸೈಡ್ಗೆ ನಮ್ಮ ಬಟ್ಟೆಗಳು ಅದನ್ನೆಲ್ಲ ನಾವು ಪ್ಯಾಕ್ ಮಾಡ್ಕೊಂಡಿದ್ವಿ. ಅದು ನಿಮ್ಗೆ ಬಿಟ್ಟಿದ್ದು, ನೀವು ಟೈಮ್ ಇತ್ತು ನಿಮಗೆ ಸ್ವಲ್ಪ ಆರ್ಗನೈಸ್ಡಾಗಿ ಬೇಕು ಅಂದರೆ ಮಾಡ್ಕೋಬೋದು. ಇಲ್ಲಾಂದರೆ ಇವರು ಕೂಡ ತುಂಬ ಸೇಫಾಗಿ ಈ ಥರ ಕ್ರೇಟ್ಗಳು, ಬಾಕ್ಸಸ್ಸು ಅದನ್ನೆಲ್ಲ ತಂದಿರ್ತಾರೆ. ಅದರಲ್ಲಿ ಕ್ಲೀನಾಗೆ ಅವರು ಕೂಡ ನಿಮಗೆ ಪ್ಯಾಕ್ ಮಾಡಿ ಮೂವ್ ಮಾಡಿ ಕೊಡ್ತಾರೆ. ಸೊ ಆರಾಮಾಗಿ ಸರ್ವಿಸ್ ನಮಗೆ ಇಷ್ಟ ಆಯಿತು. ಯಾಕಂದರೆ ನಮ್ಮ ಮನೆಗೆ ಬಂದಿದ್ದು 12 ಜನ, 12 ಜನ ಬಂದಿದ್ದರು ನಮ್ಮ ಮನೆಗೆ. ಎಷ್ಟು ಬೇಗ ಮಾಡಿದ್ರು ಅಂದರೆ ನೀವು ನಂಬ್ತಿರೋ ಇಲ್ವೋ, ನಾವು ಬಂದಾಗಲೇ ಆಲ್ಮೋಸ್ಟ್ 9:45, 10 ಗಂಟೆ ಆಗಿತ್ತು. ಅವರು 12:30, 1 ಗಂಟೆ ಅಷ್ಟರಲ್ಲಿಗೆ ಈ ಮನೇಲಿ ಫುಲ್ಲು ಪ್ಯಾಕ್ ಮಾಡಿ ನಮ್ಮ ಹೊಸ ಮನೆಗೆ ಎಲ್ಲ ತಂದು ಕೊಟ್ಬಿಟ್ರು. ಇಷ್ಟು ಬೇಗ ಮುಗಿಸಿದ್ರು. ಯಾಕಂದರೆ ನಮ್ಮ ಅಡುಗೆ ಮನೆಯಲ್ಲಿ ಆಲ್ಮೋಸ್ಟ್ 90% ಗ್ಲಾಸ್ ಐಟಮ್ ಇದೆ. ನನ್ನ ಮೇಲ್ಗಡೆ ಇರೋದು ಎಲ್ಲ ತುಂಬ ನಂದು ಸೆರಾಮಿಕ್ಕು ಗ್ಲಾಸ್ ಐಟಮು, ಆಮೇಲೆ ಎಲ್ಲ ಸ್ಟೇನ್ಲೆಸ್ ಸ್ಟೀಲ್ ಇರೋದು. ಸೊ ಅದನ್ನು ಹುಷಾರಾಗೆ ಪ್ಯಾಕ್ ಮಾಡಿಕೊಟ್ರು. ಆ್ಯಂಡ್ ಒಂದೇ ಒಂದು ಐಟಮ್ ಕೂಡ ಒಡೆದೋಗಿಲ್ಲ ಗೊತ್ತಾ. ನಿಜ ಹೇಳಬೇಕು ಅಂದರೆ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಯಾಕಂದರೆ ಇವ್ರನ್ನ ನಾವು ನಾಲ್ಕನೇ ಸತಿ ಕರೆಸ್ತಾ ಇರೋದು. ನಾನು ನೋಡಿದ್ದೀನಿ ತುಂಬ ಜನ ಸರ್ವಿಸ್ ಚೆನ್ನಾಗಿಲ್ಲ, ಹಂಗೆ ಮಾಡಿಬಿಟ್ರು ಹಿಂಗೆ ಮಾಡಿಬಿಟ್ರು ಅಂತ ಹೇಳೋರನ್ನ. ಎಷ್ಟು ದೊಡ್ಡ ಮನೆಗೆ ಇಬ್ಬರು ಮೂರು ಜನನೋ ಬಂದಿರ್ತಾರೆ, ಬಟ್ ಇವ್ರು ನೋಡಿ 12 ಜನ ಬಂದಿದ್ದರು. ಆ್ಯಂಡ್ ಎಷ್ಟು ಚೆನ್ನಾಗಿ ಮಾಡಿಕೊಟ್ರು ಅಂದರೆ, ನಾವು ಬೇಕಾದ್ರೆ ನಮ್ಮ ಬಟ್ಟೆಗಳು ಏನು ಮಾಡಿಲ್ಲ ಅಂದರೆ ಅದನ್ನು ಕೂಡ ಮಾಡಿರೋರು. 12 ಜನ ಬಂದರೆ ಕೆಲಸ ಎಷ್ಟು ಬೇಗ ಆಗುತ್ತೆ, ಎಷ್ಟು ಚೆನ್ನಾಗಾಗುತ್ತೆ ಅಂತ ನೀವು ಯೋಚನೆ ಮಾಡ್ಬೋದು. ನಾಲ್ಕೈದು ಜನ ಕಿಚನಲ್ಲಿದ್ದರು, ಒಂದೊಂದು ರೂಮಲ್ಲಿ ಮೂರ್ನಾಲ್ಕು ಜನ ಇದ್ದರು, ಹಾಲಲ್ಲಿ ಒಬ್ರೊಬ್ರು ಪ್ಯಾಕ್ ಮಾಡ್ತಾಯಿದ್ರು, ಆಮೇಲೆ ಅಲ್ಲಿ ಇಡಿಸ್ಕೊಳ್ಳೋಕ್ಕೆ ಒಬ್ರು ಇದ್ದರು. ಈ ಥರ ಕ್ರೇಟಲ್ಲಿ ತೊಗೊಂಡು ಹೋದಾಗ ಏನಾಗುತ್ತೆ ಅಂದರೆ ಅದು ಡ್ಯಾಮೇಜ್ ಆಗಲ್ಲ. ಒಂದು ಒಳಗಡೆ ಕ್ಲೀನಾಗಿ ಇಟ್ಟಿರ್ತಾರೆ. ಆ್ಯಂಡ್ ಟಿವಿ ಎಲ್ಲ ಅವರೇ ತೆಗೆದ್ರು. ನಮ್ಮ ಮನೇಲಿ ಟಿವಿ ಬಾಕ್ಸ್ ಇರಲಿಲ್ಲ, ನಾವು ಎಸ್ದುಬಿಟ್ಟಿದ್ವಿ. ಅವ್ರದ್ದೇ ಒಂದು ಟಿವಿ ಬಾಕ್ಸ್ ಇರುತ್ತೆ, ಅದರಲ್ಲಿ ಅವರು ಎಷ್ಟು ಕ್ಲೀನಾಗಿ ಹುಷಾರಾಗಿ ಇಡ್ತಾರೆ ಅಂದರೆ ಒಂದೇ ಒಂದರಲ್ಲೂ ನಿಮ್ಮ ವಾಷಿಂಗ್ ಮಿಷಿನ್ನು, ಟಿವಿ, ಫ್ರಿಜ್ಜು, ಆಮೇಲೆ ಡಿಶ್ ವಾಷರ್ ಏನರಲ್ಲೂ ಒಂದೇ ಒಂದು ಸ್ಕ್ರ್ಯಾಚ್ ಕೂಡ ಬೀಳಲ್ಲ. ಅಷ್ಟು ಕ್ಲೀನಾಗೆ ಮೂವ್ ಮಾಡಿ ನಿಮಗೆ ಪ್ಯಾಕ್ ಮಾಡಿ ಕೊಡ್ತಾರೆ.
ನನಗೆ ಸಖತ್ ಇಷ್ಟ ಇವ್ರ ಸರ್ವೀಸ್. ನಾನು ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ನಾನು ಇವ್ರನ್ನೇ ರೆಕಮೆಂಡ್ ಮಾಡಿರೋದು. ರೀಸೆಂಟಾಗಿ ರಂಜು ಮನೆಗೂ ಇವರೇ ಮಾಡಿಕೊಟ್ಟಿದ್ದು. ಸೊ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಯಾಕಂದರೆ ಈ ಥರ ಒಳ್ಳೆ ಸರ್ವಿಸ್ ಕೊಡೋರು ತುಂಬ ಕಮ್ಮಿ. ಸುಮ್ಮನೆ ಹೇಳ್ತಾರೆ, ನಾವು 10 ಗಂಟೆಗೆ ಬರ್ತೀನಿ ಅಂದ್ಬಿಟ್ಟು 12 ಗಂಟೆಗೆ ಬರೋದು, 1 ಗಂಟೆಗೆ ಬರೋದು ಮಾಡ್ತಾರೆ. ಇವ್ರು ಹಾಗಲ್ಲ, ನಾವು ಆ ಮನೆಯಿಂದ ಬರೋ ಮುಂಚೆನೇ ಆಚೆ ಬಂದು ರೋಡಲ್ಲಿ ಕಾಯ್ತಾ ಇದ್ರು. ನಮಗಿಂತ 10 ನಿಮಿಷ ಮುಂಚೆನೇ ಬಂದಿದ್ರು. ಈ ಥರ ಇರಬೇಕು ಟೈಮ್ ಸೆನ್ಸ್ ಅಂದರೆ. ಆಮೇಲೆ ಇವಾಗ ನೋಡಿ, ಬೆಳಗ್ಗೆ ಬರ್ತೀನಿ ಅಂತಾರೆ, ರಾತ್ರಿ ಬರ್ತಾರೆ. ರಾತ್ರಿ ಬಂದರೆ ಆಗುತ್ತಾ ಮನೆ ಶಿಫ್ಟ್ ಮಾಡೋದಕ್ಕೆ? ನಮ್ಗೆ ನಮ್ಮದೇ ಆದ ಒಂದಿರುತ್ತೆ. ಆ ಮನೆಗೆ ಹೋಗಿ ಹೆಂಗೆ ನಾವೆಲ್ಲ ಇಟ್ಕೊಳ್ಳೋದು? ಆ್ಯಂಡ್ ಇಲ್ಲಿ ನೋಡಿ, ಈ ಥರ ಐಟಮ್ನೆಲ್ಲ ಈ ಥರ ಇಟ್ಕೋತಾರೆ. ಆಮೇಲೆ ಗ್ಲಾಸ್ ಐಟಮ್ನೆಲ್ಲ ಅವರು ನ್ಯೂಸ್ ಪೇಪರಲ್ಲಿ ಕ್ಲೀನಾಗಿ ಸುತ್ತಿ ಇಡ್ತಾರೆ. ಒಂದೇ ಒಂದು ಗ್ಲಾಸ್ ಐಟಮ್, ಒಂದೇ ಒಂದು ನಮ್ಮದು ಶೋಕೇಶ್ ಐಟಮ್ ಏನೂ ಒಂದು ಸ್ಕ್ರ್ಯಾಚ್ ಕೂಡ ಆಗಿಲ್ಲ. ಅಷ್ಟು ಚೆನ್ನಾಗಿ ಇವರು ಮೂವ್ ಮಾಡಿಕೊಟ್ಟಿದ್ದಾರೆ. ನಮ್ಮ ಅತ್ತೆನೂ ಅಂತ ಇದ್ರು, ಏನಮ್ಮ ಇಷ್ಟು ಜನ ಬಂದಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿಬಿಟ್ರು ಅಪ್ಪ, ನಾವಿದನ್ನೆಲ್ಲ ಮಾಡ್ಕೊಳಕ್ಕಾಗ್ತಿತ್ತಾ ಅನ್ನೋರು. ಆಗಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಮನೇಲಿ ಇಷ್ಟೊಂದು ಐಟಮ್ ಇದೆ ಅಂದಾಗ ನಾವು ಅದನ್ನು ಯಾವುದೋ ಒಂದು ಟೆಂಪೋ ತಂದು ಮೂವ್ ಮಾಡ್ಕೊಳಕ್ಕಾಗಲ್ಲ. ಅವಾಗ ಏನಾಗುತ್ತೆ ಗೊತ್ತಾ, ನಮಗೆ ಕೆಲಸ ಜಾಸ್ತಿ. ಈಗ ದೊಡ್ಡ ದೊಡ್ಡ ಐಟಮ್ ನೋಡಿ, ವಾಷಿಂಗ್ ಮಿಷಿನು, ಫ್ರಿಜ್ಜನ್ನೆಲ್ಲ ಎತ್ತಕ್ಕಾಗತ್ತಾ? ಆಗಲ್ಲ. ಆ ಎತ್ತೋ ಟೈಮಲ್ಲಿ ಅವ್ರಿಗಾದರೆ ಅದು ಒಂದು, ಅವರು ಅದರಲ್ಲಿ ತುಂಬ ಕೆಲಸ ಮಾಡಿ ಅದರಲ್ಲಿ ಅವರು ಚೆನ್ನಾಗೇ ಅವ್ರಿಗೆ ಗೊತ್ತಿರುತ್ತೆ ಹೇಗೆ ಎತ್ತಬೇಕು ಏನು ಅಂತ. ಅದರಿಂದ ಯಾವುದೇ ರೀತಿ ಕ್ರ್ಯಾಚಸ್ ಆಗಲ್ಲ, ಏನೂ ಆಗಲ್ಲ, ಡ್ಯಾಮೇಜ್ ಆಗೋದು ಆ ಥರದ್ದೆಲ್ಲ ಏನೂ ಇರಲ್ಲ. ಅದೇ ಕೆಲಸ ನಾವು ಮಾಡ್ತೀನಿ ಅಂದರೆ ನಾವೇನು ಪ್ರೊಫೆಷ್ನಲ್ಸಾ? ಅಲ್ಲ. ಸೊ ಆಬ್ವಿಯಸ್ಲಿ ಡ್ಯಾಮೇಜ್ ಆಗುತ್ತೆ, ಸುಸ್ತಾಗುತ್ತೆ, ಅವೆಲ್ಲ ಮಾಡೋಕ್ಕಾಗಲ್ಲ. ಅದ್ರ ಬದಲು ಈ ಥರ ಯಾರನ್ನಾರು ಹೈರ್ ಮಾಡ್ಕೊಂಡಾಗ ಕೆಲಸ ಈಸಿ ಆಗುತ್ತೆ. ನಾನು ಅದಕ್ಕೆ ಹೇಳೋದು, ನಾವು ಸ್ಮಾರ್ಟಾಗೆ ಸ್ವಲ್ಪ ಯೋಚನೆ ಮಾಡಬೇಕು. ಎಲ್ಲ ನಾವೇ ಮಾಡ್ಬಿಡ್ತೀವಿ, ಒಂದು 5-6 ಸಾವಿರ ಉಳಿಸ್ಬಿಡ್ತೀವಿ ಅನ್ನೋದು ಸುಳ್ಳು. ಆ 5-6 ಸಾವಿರ ಉಳ್ಸೋಕೆ ಹೋಗ್ತೀವಿ, ಮೈಕೈ ನೋವುಗಳು ಸ್ಟಾರ್ಟ್ ಆಗುತ್ತೆ, ಆಮೇಲೆ ಮನೇಲಿರೋ ವಸ್ತುಗಳು ಡ್ಯಾಮೇಜ್ ಆಗುತ್ತೆ. ಅದ್ರ ಬದಲು ಈ ಥರ ಕರ್ಸ್ಕೋಬೋದು. ಇವಾಗ ಕೇಳ್ಬೋದು, ಸ್ವಾತಿ ಇವ್ರು ಎಷ್ಟು ಚಾರ್ಜ್ ಮಾಡ್ಬೋದು ದುಡ್ಡನ್ನ ನಮ್ಗೆ ಹೇಳಿ ಅಂತ. ಇದು ಡಿಪೆಂಡ್ ಆಗುತ್ತೆ, ಅಂದರೆ ನಿಮ್ಮದು ಎಷ್ಟು BHK ಮನೆ ಇದೆ, ಹಳೆ ಮನೆಯಿಂದ ಹೊಸ ಮನೆ ಎಷ್ಟು ದೂರ ಇದೆ, ಆ್ಯಂಡ್ ಎಷ್ಟನೇ ಫ್ಲೋರ್ ಇದೆ. ಈಗ ಫೋರ್ತ್ ಫ್ಲೋರು, ತರ್ಡ್ ಫ್ಲೋರ್ ಅಂದರೆ ಕೆಲಸ ಆಬ್ವಿಯಸ್ಲಿ ಜಾಸ್ತಿ ಇರುತ್ತೆ. ಈ ಮನೆ ಆ ಮನೆ ಫ್ಲೋರ್ಸ್ ಎಷ್ಟಿರುತ್ತೆ ಆ್ಯಂಡ್ ಎಷ್ಟು ಬೆಡ್ರೂಮು, ಆಮೇಲೆ ಏನೇನು ಐಟಮ್ ಇದೆ ಮನೇಲಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ ಚಾರ್ಜಸ್ಸು. ಆ್ಯಂಡ್ ನಾನು ಹೇಳ್ತೀನಿ ನೋಡಿ, ನೀವು ಎಷ್ಟು ಒಂದು 5-6 ಕಡೆ ಕೇಳಿ, ಅಲ್ಲಿಗೆಲ್ಲ ಹೋಲ್ಸಿದ್ರೆ ಇವ್ರ ಸರ್ವಿಸೇ ಬೆಸ್ಟು ಆ್ಯಂಡ್ ಅಫೋರ್ಡಬಲ್ ಕೂಡ. ಸುಮ್ಮನೆ ಅವ್ರು ಅನ್ಬೋದು, ಅಲ್ಲಿ ಇಲ್ಲಿಗಿಂತ ಒಂದು 100 ರೂಪಾಯಿ ಇಲ್ಲ 1000 ರೂಪಾಯಿ ಕಮ್ಮಿ ಹೇಳ್ಬೋದು, ಬಟ್ ಕೆಲಸ ಅಷ್ಟೇ ಚೆನ್ನಾಗಿರಲ್ಲ. ಇಷ್ಟು ಜನ ಬರೋದಿಲ್ಲ. ಇಬ್ರು ಮೂರು ಜನನ ಕಳಿಸ್ತಾರೆ, ಅವ್ರಿಗೆ ಇಬ್ರು ಮೂರು ಜನಕ್ಕೆ ಇಡೀ ಮನೇನ ಎತ್ತಿ ಇಕ್ಸ್ಕೊ ಅಂದರೆ ಆಗೋದಿಲ್ಲ. ಆ್ಯಂಡ್ ನೋಡಿ ಎಷ್ಟು ಕ್ಲೀನಾಗಿ ನ್ಯೂಸ್ ಪೇಪರ್ ಹಾಕಿ ಪಿಂಗಾಣಿ ಐಟಮ್ಗಳಾಗಿರ್ಬೋದು, ಗ್ಲಾಸ್ ಲೋಟಗಳಾಗಿರ್ಬೋದು, A to Z pack ಮಾಡಿಕೊಟ್ರು. ನಮಗಂತೂ ನಿಜ ಇಷ್ಟ ಆಯಿತು. ಆಮೇಲೆ ಒಂದೇ ಒಂದು ಐಟಮೂ ಮಿಸ್ ಆಗೋದಿಲ್ಲ. ನೀವು ಯೋಚನೆ ಮಾಡೋದು ಬೇಡ, ಇವ್ರಿಗೆ ಬಿಟ್ಬಿಟ್ಟು ನೀವು ಆರಾಮಾಗಿ ಹೋಗಿ ಎಲ್ಲರೂ ಕುತ್ಕೊಬೋದು. ಅವರು ಒಂದೇ ಒಂದು ಐಟಮ್ ಕೂಡ ಬಿಡೋದಿಲ್ಲ. ಲಾಸ್ಟಲ್ಲೂ ಅಷ್ಟೇ, ಒಬ್ಬರು ಬಂದು ಫುಲ್ಲು ಮನೆ ಹಟ್ಟ ಎಲ್ಲ ಕಡೆ ಚೆಕ್ ಮಾಡ್ತಾರೆ, ಏನಾದ್ರು ಒಂದು ಐಟಮ್ ಮಿಸ್ ಆಗಿದೆಯಾ ಏನು ಅಂತ. ಆ್ಯಂಡ್ ನೀವು ಹೇಗೆ ಹೇಳ್ತೀರ ಅದೇ ಥರ ಪ್ಯಾಕ್ ಮಾಡಿ ಮೂವ್ ಮಾಡಿ ಕೊಡ್ತಾರೆ. ನಾವು ಆ ಮನೆಯಿಂದ ಬಂದಿದ್ವಲ್ಲ, ವೀರುಗೇನು ತಿನ್ಸಿರ್ಲಿಲ್ಲ, ಇಡ್ಲಿ ತರಿಸ್ಕೊಂಡಿದ್ದೆ ನಾವು ಅಪ್ಪನ ಹತ್ರ.
ಸೊ ಅದನ್ನು ತಿನ್ನಿಸ್ದೆ. ಆಮೇಲೆ ನಾನು ಸೀರೆ ಡ್ರೆಸ್ ಚೇಂಜ್ ಮಾಡಿಕೊಂಡೆ, ಸ್ವಲ್ಪ ರಿಲೀಫ್ ಅನ್ನಿಸ್ತು. ಆ ಸೀರೆಲ್ಲೇ ಇದೆಲ್ಲ ಮಾಡತ್ತೀನಿ ಅಂದರೆ ಕಷ್ಟ ಅಲ್ವಾ. ಆಮೇಲೆ ಇನ್ನೂ ಒಂದು ಚಿಕ್ಕ ಪುಟ್ಟ ನಂದು ಸೀರೆ ಅದು ಇದು ಎತ್ತಿಡೋದಿತ್ತು, ಒಂದು ಹೊಸ ಬಟ್ಟೆ ಪ್ಯಾಕೇಜಿಂಗ್ ಎಲ್ಲ ಬಂದಿತ್ತು, ಅದನ್ನೆಲ್ಲ ಎತ್ತಿ ಒಂದು ಕಡೆ ಇಟ್ಕೊಂಡೆ. ಅಲ್ಲೋದಾಗ ಈಸಿ ಆಗುತ್ತೆ ನಂಗೆ ಕೈಗೆ ಸಿಗೋದಕ್ಕೆ ಅನ್ನೋ ಒಂದು ರೀಸನ್ಗೆ. ಆ್ಯಂಡ್ ಈಗ ವೀರು ರೂಮ್ ಬಂದಿದ್ದಾರೆ, ವೀರು ಟಾಯ್ಸು ಎಲ್ಲನೂ ಅಷ್ಟೇ ಈ ಥರ ನೋಡಿ, ಗಿಡಗಳು ಅಷ್ಟೇ ಅವರು ಎಲ್ಲ ಹುಷಾರಾಗಿ ತೊಗೊಂಡು ಹೋಗ್ತಾರೆ. ನಾನು ಎಷ್ಟೊಂದು ಈ ಥರ ಗ್ಲಾಸ್ ಬೌಲಲ್ಲೆಲ್ಲ ಗಿಡಗಳನ್ನ ಇಟ್ಕೊಂಡಿದ್ದೆ, ಅದೂ ಅಷ್ಟೇ ಯಾವುದೇ ಒಂದೇ ಒಂದು ಸ್ಕ್ರ್ಯಾಚ್ ಕೂಡ ಆಗಿಲ್ಲ, ಅಷ್ಟು ಚೆನ್ನಾಗಿ ನನಗೆ ಅವರು ಮೂವ್ ಮತ್ತು ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ನಾ ಅದಕ್ಕೆ ನಿಮಗೆ ರೆಕಮೆಂಡ್ ಮಾಡ್ತಾ ಇರೋದು, ಸುಮ್ಮನೆ ನೀವು ಇವಾಗ ಇಲ್ಲ ಅಂದರೂ ಈ ನಂಬರ್ನ ಸೇವ್ ಮಾಡ್ಕೊಂಡಿರಿ, ಇಲ್ಲ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಯಾರು ಮನೆ ಖಾಲಿ ಮಾಡ್ತೀನಿ ಅಂತ ಇರೋರಿಗೆ ಕಳಿಸಿರಿ, ಹೆಲ್ಪ್ ಆಗುತ್ತೆ. ಒಂದು ನಂಬರ್ ಇಟ್ಕೊಂಡಿದ್ರೆ ನಿಮ್ಮ ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಆ್ಯಂಡ್ ಅವ್ರ ಸರ್ವಿಸ್ ಹೇಗಿದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಈಗಿಲ್ಲ ಅಂದರೂ ಇನ್ನೊಂದು 6 ತಿಂಗಳು ಬಿಟ್ಟು ಖಾಲಿ ಮಾಡ್ತೀನಿ ಅಂದರೂ ಫೋನಲ್ಲಿ ಸೇವ್ ಮಾಡಿ ಇಟ್ಕೊಂಡಿರಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆ್ಯಂಡ್ ಎಷ್ಟಾಗ್ಬೋದು ವಿಚಾರಿಸ್ಕೊಳ್ಳಿ. ಆ್ಯಂಡ್ ನಿಮ್ಗೆ ಯಾವಾಗ ಬೇಕು ಅವರ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಬುಕ್ ಮಾಡ್ಕೋಬೋದು. ಒಂದು ಅಟ್ಲೀಸ್ಟ್ ನೀವೊಂದು 4-5 ದಿವಸದ ಮುಂಚೆ ಬುಕ್ ಮಾಡ್ಕೊಳ್ಳಿ, ಇಲ್ಲ 3 ದಿನ ಮುಂಚೆ ಬುಕ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಗೆ ಇನ್ನೂ ಟೈಮ್ ಇತ್ತು ಅಂದರೆ ಒಂದು ವಾರ ಮುಂಚೆನೇ ಹೇಳಿ ಅವ್ರ ಹತ್ರ ಬುಕ್ ಮಾಡ್ಕೊಳ್ಳಿ. ಈ ಟೈಮು ಸ್ಲಾಟ್ ಎಲ್ಲ ಬುಕ್ ಮಾಡಿಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ಅವತ್ತಿನ ದಿನಕ್ಕೆ ಬುಕ್ ಮಾಡಿಕೊಂಡ್ರೆ ಅವ್ರಿಗೆ ಆಲ್ರೆಡಿ ಯಾವ್ದಾದ್ರು ಒಂದು ಆರ್ಡರ್ ಇರ್ಬೋದು, ಅವ್ರು ಯಾರನ್ನಾರು ಕೆಲ್ಸಕ್ಕೆ ಒಪ್ಕೊಬಿಟ್ಟಿರ್ಬೋದು. ಸೊ ಆ ಕನ್ಫ್ಯೂಷನ್ ಬೇಡ, ನಿಮಗೆ ಗೊತ್ತಿರುತ್ತಲ್ಲ ಇಷ್ಟೇ ತಾರೀಕು ನಾವು ಮನೆ ಖಾಲಿ ಮಾಡ್ತೀವಿ ಅಂತ. ಸೊ ಅದಕ್ಕೆ ಒಂದು 2-3 ದಿನ ಇಲ್ಲ ಒಂದು ವಾರ ಮುಂಚೆನೇ ಅವ್ರಿಗೆ ಫೋನ್ ಮಾಡಿ ನಾವು ಇವತ್ತಿಗೆ ಬೇಕು ಸರ್ವೀಸು ಅಂತ ನೀವು ಬುಕ್ ಮಾಡ್ಕೋಬೋದು, ಈಸಿ ಆಗುತ್ತೆ ನಿಮಗೆ. ಸೊ ನೋಡ್ತಾ ಇರ್ಬೋದು, ನಾನು ಇಂಚ್ ಇಂಚನ್ನು ವೀಡಿಯೋ ತೆಗಿತಾ ಇದ್ದೆ. ಕೆಳಗಡೆನೂ ಸುನಿಗೆ ಹೇಳಿದೆ, ಅವರು ಟೆಂಪೋಗೆ ಹೇಗೆ ಲೋಡ್ ಮಾಡ್ತಾರೆ ಅಂತಲೂ ತಗೋ, ನಂಗೆ ತೋರ್ಸೋಕೆ ಬೇಕು, ನನ್ನ ಸಬ್ಸ್ಕ್ರೈಬರ್ಸ್ ತುಂಬ ಜನ ಕೇಳಿದ್ರು ಲಾಸ್ಟ್ ವೀಡಿಯೋದಲ್ಲಿ ನೋಡಿದೆ ಸ್ವಾತಿ ನೀವು ತೋರಿಸಿ ನಮಗೆ ನಿಜ ಹೆಲ್ಪ್ ಆಗುತ್ತೆ ಅಂತ. ಸೊ ಹಾಗಾಗಿ ನಾನು ಫುಲ್ ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಅಂತ ಅದಕ್ಕೆ ಹೇಳಿರೋದು. ಇವಾಗ ನೋಡಿ ನಮ್ಮ ಮಂಚದ ಕೆಳಗೂ ನಾವು ಎಷ್ಟು ಐಟಮ್ ಇಟ್ಟಿದ್ವಿ ಅಂದರೆ, ವೀರದು ಸ್ಟ್ರಾಲರು ರಾಕರು ಎಲ್ಲ ಹಾಗೆ ಇಟ್ಕೊಂಡಿದ್ದೆ. ಅದೊಂದು ಅವ್ನ ನೆನಪು ಬೇಕು, ಈಗ ಸೆಕೆಂಡ್ ಬೇಬಿಗಾರು ಬೇಕಾಗುತ್ತೆ, ಇಲ್ಲಾಂದ್ರೂ ಬೇಕಾಗುತ್ತೆ ನನಗೆ ಒಂದು ಐಟಮ್ಸ್ ಎಲ್ಲ ಎಷ್ಟೊಂದು ಕೊಡೋಕ್ಕೆ ಮನಸ್ಸಿರಲಿಲ್ಲ. ಸ್ಟ್ರಾಲರ್ಸ್ ಎಲ್ಲ ನೀವು ನಂಬ್ತಿರಲ್ಲೋ ಜಾಸ್ತಿ ಯೂಸೇ ಮಾಡಿಲ್ಲ ವೀರು, ಹಾಗಾಗಿ ಅದನ್ನು ಹಾಗೆ ಇಟ್ಕೊಂಡಿದ್ದೀವಿ. ಆ್ಯಂಡ್ ಈ ಥರ ತುಂಬ ದೊಡ್ಡ ಬೆಡ್ ಶೀಟ್ಗಳು, ಕ್ವಿಲ್ಟ್ಗಳು ಅದನ್ನೆಲ್ಲ ನಾವು ಈ ಥರ ಬ್ಯಾಗ್ಗಳಿಗೆ ಹಾಕಿ ಮಂಚದ ಕೆಳಗೆ ಇಟ್ಬಿಟ್ಟಿದ್ವಿ. ನಮ್ಮನೇಲಂತೂ ಯಾವ ಮೂಲೆಯಲ್ಲಿ ನೋಡಿದ್ರೂ ಐಟಮ್ಗಳೇ. ನಾನು ಏನಕ್ಕೆ ಇಷ್ಟೊಂದು ತೆಗ್ದು ಇಟ್ಕೊಂಡಿದ್ದೆ ಅಂತಲೇ ಅನ್ಸುತ್ತೆ ಇವಾಗ. ತುಂಬ ಐಟಮ್ ಇದೆ, ಬಟ್ಟೆಗಳಾಗಿರ್ಬೋದು, ಎಲ್ಲ ಐಟಮ್ ಇದೆ ನಮ್ಮ ಮನೇಲಿ, ಏನಿಲ್ಲ ಅನ್ನೋಂಗಿಲ್ಲ, ಎಲ್ಲನೂ ತೆಗ್ದು ಇಟ್ಕೊಂಡ್ಬಿಟ್ಟಿದ್ದೀನಿ. ತುಂಬ ಇದ್ರ ಮೇಲೆ ಖರ್ಚುಗಳು ಮಾಡಿಬಿಟ್ಟಿದ್ದೀನಿ, ಅವಾಗ ಗೊತ್ತಿರಲಿಲ್ಲ, ಜೋಶಲ್ಲಿ ತೊಗೊಂಡೆ. ಬಟ್ ಏನನ್ಸುತ್ತೆ ಗೊತ್ತಾ, ಹೆಲ್ಪ್ ಆಗುತ್ತೆ, ಅದೇನು ಯಾವುದು ವೇಸ್ಟ್ ಏನಿಲ್ಲ, ಎಲ್ಲನೂ ಹೆಲ್ಪ್ ಆಗೋ ಅಂಥದ್ದೇನೆ. ಇವಾಗಿಲ್ಲ ಅಂದರೂ ಹೊಸ ಮನೆಗೆ ಹೋದ್ಮೇಲೂ ನಾನು ಏನು ತೊಗೊಳ್ಳೋ ಅಂಥದ್ದಿರಲ್ಲ, ಆರಾಮಾಗೆ ಇದನ್ನೇ ನಾನು ಯೂಸ್ ಮಾಡ್ಕೋಬೋದು. ಆ ಥರ ಐಟಮ್ಸ್ಗಳ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ ಅಂದರೆ ಸುಮ್ಮನೆ ವೇಸ್ಟ್ ಆಗೋ ಅಂಥದ್ರ ಮೇಲೆ ನಾನು ಅಷ್ಟು ಇನ್ವೆಸ್ಟ್ ಮಾಡಿಲ್ಲ. ಈಗ ಕಿಚನಲ್ಲೂ ಅಷ್ಟೇ, ಎಲ್ಲ ಆಲ್ಮೋಸ್ಟು ಗ್ಲಾಸ್ ಐಟಮು, ಸೆರಾಮಿಕ್ಕು, ಆಮೇಲೆ ಸ್ಟೇನ್ಲೆಸ್ ಸ್ಟೀಲ್ಗಳು, ಅದರಲ್ಲೂ ಒಳ್ಳೆ ಕ್ವಾಲಿಟಿ ಐಟಮ್ಗಳ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ. ಹಾಗಾಗಿ ನಮಗೆ ಅದು ಆಬ್ವಿಯಸ್ಲಿ ತುಂಬ ವರ್ಷ ಬಾಳಿಕೆ ಬರುತ್ತೆ ಅಂಥದ್ದೇ ಇರೋದು. ಆಮೇಲೆ ನಮ್ಮ ಅತ್ತೆನೂ ಒಂದೊಂದು ಸತಿ ಚೆಕ್ ಮಾಡ್ತಾಯಿದ್ರು, ಏನಾದ್ರು ಬಿಟ್ಟಿದ್ದಾರಾ, ಎಲ್ಲ ಪ್ಯಾಕ್ ಆಯಿತಾ ಅಂತ ಅವರು ಕೂಡ ಒಂದೊಂದೇ ನೋಡ್ಕೊತಾ ಇದ್ರು. ಇವತ್ತು ನಮ್ಮ ಅತ್ತೆ ಮನೆ ಐಟಮ್ ಕೂಡ ನಮ್ಮ ಜೊತೆನೇ ಪ್ಯಾಕ್ ಆಗ್ತಾಯಿದೆ. ಅವ್ರ ಮನೆಯಿಂದನೂ ನಾವು ಒಂದು ಅವ್ರದ್ದು ಏನೇನು ಐಟಮ್ ಇತ್ತು ನೋಡಿ, fridge, mini fridge, washing machine, ಆಮೇಲೆ ಅವ್ರದ್ದು ಒಂದಷ್ಟು ಬಟ್ಟೆಗಳಾಗಿರ್ಬೋದು, ಪಾತ್ರೆಗಳು ಅವೆಲ್ಲ ಇದ್ದು ಅದನ್ನೆಲ್ಲನೂ ನಮ್ಮ ಜೊತೆನೇ ಹಾಕ್ಕೊಂಡು ಒಂದೇ ಸತಿ ಎತ್ಕೊಂಡು ಹೋಗ್ತಾಯಿದ್ದೀವಿ. ಆಮೇಲೆ ಮತ್ತೆ ಅವ್ರದ್ದಕ್ಕೆ ಇನ್ನೊಂದು ಸತಿ ಯಾಕೆ ಬರೋದು ಅಂತ. ಆ್ಯಂಡ್ ಫ್ರಿಜ್ಜು ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡ್ತಾರೆ ಅವರೇ. ನೀವು ಏನು ಮಾಡ್ಕೊಳ್ಳೋದೇನು ಬೇಡ, ಎಲ್ಲ A to Z ಅವರೇ ಮಾಡ್ತಾರೆ. ನಾನು ವೀರುಗೊಂದು ಹಾಲು ಕಾಯಿಸಿದ್ದೆ, ಅದು ಒಂದು ಇಟ್ಟಿರಿ, ನಾನು ಹಾಲು ಬಾಟ್ಲಿಗೆ ಹಾಕೋಬಿಡ್ತೀನಿ ಅಂತ ಹೇಳಿದೆ. ಅದೊಂದು ನಾವು ಕಾರಲ್ಲಿ ತೊಗೊಂಡು ಹೋಗೋಣ ಅಂತ. ಆಮೇಲೆ ನಮ್ದು ಏನಾದರೂ ಇಂಪಾರ್ಟೆಂಟ್ ಐಟಮ್ಸು, ಫೈಲ್ಸ್ ಎಲ್ಲ ಇರುತ್ತಲ್ಲ, ಕ್ಯಾಶು, ಗೋಲ್ಡು ಆ ಥರದ್ದೆಲ್ಲ ನಾವು ನಮ್ಮ ಕಾರಲ್ಲೇ ಕ್ಯಾರಿ ಮಾಡಿದ್ವಿ. ಆ್ಯಂಡ್ ಈ ಥರದಕ್ಕೆಲ್ಲ ಏನು ಮಾಡ್ತಾರೆ ಅಂದರೆ ಅದು ಬರದೇ ಇರೋ ಥರ ಟೇಪೆಲ್ಲ ಹಾಕಿರ್ತಾರೆ, ಅಂದರೆ ಟೈಟಾಗಿರೋ ಥರದ್ದು ನೋಡಿಕೊಂಡು ಅವರು ಮಾಡಿರ್ತಾರೆ. ವೀರುದು ಟಾಯ್ಸು ಅಷ್ಟೇ, ಎಲ್ಲಿ ಏನೂ ಡ್ಯಾಮೇಜ್ ಆಗಿಲ್ಲ, ಎಲ್ಲಿ ಏನೂ ಮುರಿಲಿಲ್ಲ, ಅಷ್ಟು ಚೆನ್ನಾಗಿ ಅವರು ಕ್ಲೀನಾಗೆ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ.
ಫುಲ್ ಆಗೋಯ್ತಾ? ಇನ್ನ ಬಾರಿ ಚಿಕ್ಕ ಚಿಕ್ಕ ಐಟಮ್. ಬಾ ಮನೆ ಒಳಗೆ, ಮನೆ ಒಳಗೆ ಬಾ. ಹಾ, ಏನ ಎತ್ಕೊಂಡು ಹೋಯ್ತವ್ರಾ? ಅವ್ರನ್ನ ಕೇಳಿ ಎತ್ಕೊಂಡು ಹೋಗ್ಬೇಡ ಅಂತ ಹೇಳು. ಹೇಳು ಅವ್ರಿಗೆ, ನನ್ನ ಟಾಯ್ಸ್ ಎಲ್ಲ ಎತ್ಕೊಂಡು ಹೋಗ್ಬೇಡಿ ಅಂತ ಹೇಳು.
ಗಲಾಟೆ ಮಾಡ್ತೀಯಾ? ಎಗರ್ತೀಯಾ? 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 ಸೋಫಾಯಿಂದ ಎಗರ್ತೀಯಾ? ಎಗರಿದ್ರೆ
ಮಮ್ಮ ಎಲ್ಲ ತಗೊಂಡು ಹೋಯ್ತವ್ರೆ, ಮಮ್ಮ ಎಲ್ಲ ತಗೊಂಡು ಹೋಯ್ತವ್ರೆ. ಏನ್ ಬೇಕಪ್ಪ? ಹನುಮಂತಪ್ಪ ಬೇಕಾ? ಹನುಮಂತಪ್ಪನಿಲ್ಲ ಬಿಟ್ಟೋಗೋಣ ವೀರು? ಬೇಡ, ಹನುಮಂತಪ್ಪ ಬೇಕು. ವೀರ, ಹನುಮಂತಪ್ಪ ಯಾರಪ್ಪ? ಏ ಕರೆಕ್ಟಾಗಿ ಹೇಳು, ಹನುಮಂತಪ್ಪ ಯಾರು? ಹಾ, ನೀನಾ? ಗಿರ್ಜಾ ಹನುಮಂತಪ್ಪ ಗಿರ್ಜಮ್ಮಂಗೆ ಏನು ಮಾಡೋದು? ತೋರಿಸ್ತೆ ಇಲ್ಲಿ ನೋಡಿ, ಇಲ್ಲಿ ಹೇಳು. ಹನುಮಂತಪ್ಪ ಗಿರ್ಜಮ್ಮಂಗೆ ಏನು ಮಾಡುತ್ತೆ? ಹಾ, ಹೊಡಿಯತ್ತಾ? ಏಕೆ? ಏ ಇಲ್ಲ ವೀರು, ಫುಲ್ ಲವ್ ಹನುಮಂತಪ್ಪಗೆ.
ಅದೆಲ್ಲ ಖಾಲಿ ಸರ್, ಎಲ್ಲ ಖಾಲಿ.
ನೋಡಿ ಮೇಲೆಲ್ಲ ಡ್ರಾ ಎಲ್ಲ ಒಂದ್ಸತಿ ನೋಡಿ. ಹಾ, ಅದು ತಗೊಳ್ಳಿ.
ಎಸ್.
ಇದೆ, ಇಲ್ಲ ಇದೆ, ಪಕ್ಕದ ರೂಮಲ್ಲೇ ಇದೆ.
ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ನಾನು ನಿಮಗೆ ಸೋಫಾ ಆಮೇಲೆ ವಾಷಿಂಗ್ ಮಿಷಿನು ಫ್ರಿಜ್ ಎಲ್ಲ ಹೇಗೆ ಪ್ಯಾಕ್ ಮಾಡ್ತಾರೆ ಇವರು ಅಂತ ತೋರಿಸ್ತೀನಿ. ಈ ಥರ ಬಬಲ್ ರ್ಯಾಪ್ ತಂದಿರ್ತಾರೆ, ಯಾವುದೇ ರೀತಿ ಅರ್ಧೋಗೋದು ಡ್ಯಾಮೇಜ್ ಆಗೋದು ಏನೂ ಆಗಿರೋದಲ್ಲ, ಇದೆಲ್ಲ ಅವರೇ ತಂದಿರ್ತಾರೆ. ನೀವು ಆರಾಮಾಗೆ ನೆಮ್ಮದಿಯಾಗೆ ಕುತ್ಕೊಂಡಿರ್ಬೋದು. ನಮ್ಮ ಐಟಮ್ಗಳು ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿರ್ತೀವಿ, ಹೆಂಗೆ ತರ್ತಾರೋ, ಹೊಡೆದಾಕ್ಬಿಡ್ತಾರ, ಅರ್ಧಾಕ್ಬಿಡ್ತಾರ, ಡ್ಯಾಮೇಜ್ ಮಾಡಿಬಿಡ್ತಾರ ಅನ್ನೋ ಒಂದು ತಲೆನೋವು ಇರೋದಿಲ್ಲ. ಆರಾಮಾಗಿ ಕುತ್ಕೊಂಡು ನೀವು ಅವ್ರಿಗೆ ನೀವು ಆರಾಮಾಗಿ ಪ್ಯಾಕ್ ಮಾಡಿ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ಬೋದು. ಅಷ್ಟು ಕ್ಲೀನಾಗಿ ಎಲ್ಲ ಐಟಮ್ ಕ್ರೇಟಿಂದ ಹಿಡ್ದು ಎಲ್ಲನೂ ನಿಮ್ಮದು ಇಂಚು ಇಂಚೂ ಎಷ್ಟು ಕ್ಲೀನಾಗಿ ಪ್ಯಾಕ್ ಮಾಡಿ ತೊಗೊಂಡೋಗಿ ಅವರು ನಿಮಗೆ ಹೊಸ ಮನೆಗೆ ಕೊಡ್ತಾರೆ ಅಂದರೆ ನಿಮಗೆ ನಿಜವಾಗ್ಲೂ ಅವ್ರಿಗೆ ನೀವು ಏನು ಪ್ರೈಸ್ ಮಾತಾಡಿರ್ತೀರ ನೋಡಿ, ಅದ್ರ ಮೇಲೆ ನೀವು ಟಿಪ್ಸ್ ಕೂಡ ಕೊಡ್ತೀರಾ ಅವರ ಕೆಲಸ ಮೆಚ್ಚಿ. ಅದು ನನಗೆ 100% ನಂಬಿಕೆ ಇದೆ. ಯಾಕಂದರೆ ನಾವು ಹಾಗೆ ಮಾಡೋದು, ನಾವು ಅವರು ಒಂದು ಪ್ರೈಸ್ ಹೇಳಿರ್ತಾರೆ, ಸರಿ ಆಯಿತು ಅಂತ ಒಪ್ಕೊಂಡಿರ್ತೀನಿ. ಅವ್ರ ಕೆಲಸ ನೋಡ್ಬಿಟ್ಟು ಲಾಸ್ಟಲ್ಲಿ ಹೋಗುವಾಗ ಸುನಿ ಅವ್ರಿಗೆ ಎಷ್ಟು ಜನ ಬಂದಿರ್ತಾರೆ ನೋಡಿ, ಅಷ್ಟು ಜನಕ್ಕೆ ಟಿಪ್ಸ್ ಅಂತ ಕೊಟ್ಟು ಕಳಿಸ್ತಾರೆ. ಯಾಕಂದರೆ ಅಷ್ಟು ಪರ್ಫೆಕ್ಟಾಗಿ ಮಾಡಿರ್ತಾರೆ ಕೆಲಸ. ಆ ಥರ ಕೆಲಸ ಮಾಡಿದಾಗ ಎಂಥವ್ರಿಗೂ ಖುಷಿ ಆಗುತ್ತೆ. ಸೊ ನಮಗೂ ಹಂಗೇನೆ ಆಗಿದ್ದು. ಆಮೇಲೆ ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಅಲ್ಲ, ನನಗೇನು ಇವ್ರು ಫ್ರೀ ಸರ್ವಿಸ್ ಮಾಡಿಲ್ಲ, ನಾನು ಪೇ ಮಾಡಿದ್ದೀನಿ ಇವ್ರಿಗೆ, ಪೇ ಮಾಡಿ ಕರ್ಸ್ಕೊಂಡಿರೋದು. 4 ಸತಿನೂ ಅಷ್ಟೇ ದುಡ್ಡು ಕೊಟ್ಟೆ ಕರ್ಸ್ಕೊಂಡಿರೋದು. ಬಟ್ ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಥರ ಎರಡೆರಡು ವರ್ಷಕ್ಕೆ ಮನೆ ಚೇಂಜ್ ಮಾಡಿರೋರು ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ. ಆಮೇಲೆ ಇವರು ಫುಲ್ ಬೆಂಗಳೂರಲ್ಲಿ ಎಲ್ಲ ಕಡೆ ಸರ್ವಿಸ್ ಮಾಡ್ತಾರೆ, ಇಲ್ಲ ಬೆಂಗಳೂರು ಟು ಮೈಸೂರು ಆ ಥರನೂ ಕೂಡ ಇವರು ನಿಮಗೆ ಬರ್ತಾರೆ. ನೀವೇನಾದರೂ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಇದ್ದೀರಾ ಬೇಕು ನಿಮಗೆ ಸರ್ವೀಸು, ಬೆಂಗಳೂರು ಟು ಮೈಸೂರು ಹೋಗೋರು, ಇಲ್ಲಾಂದರೆ ಬ್ಯಾಂಗ್ಳೂರಲ್ಲೇ ಎಲ್ಲೇ ಯಾವ ಮೂಲೆಯಲ್ಲಿದ್ದರೂ ಇವರು ನಿಮಗೆ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಆಗಿ ಬರ್ತಾರೆ. ಈ ನಂಬರ್ನ ಸೇವ್ ಮಾಡಿಟ್ಕೊಳ್ಳಿ, ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಾ ಅವ್ರು ಹೇಗೆ ಪ್ಯಾಕ್ ಮಾಡ್ತಾ ಇದ್ದಾರೆ, ಎಷ್ಟು ಜನ ಬಂದಿದ್ದಾರೆ, ಅವ್ರ ಗಾಡಿ ಹೇಗಿದೆ ಆ್ಯಂಡ್ ಗಾಡೀಲಿ ಹೇಗೆ ಲೋಡ್ ಮಾಡ್ತಾರೆ ಅನ್ನೋದು ಕೂಡ ನಾನು ನಿಮಗೆ ಗ್ಲಿಮ್ಸ್ ತೋರಿಸ್ತೀನಿ. ಆಮೇಲೆ ಸ್ಟೇರ್ ಕೇಸಿಂದ, ಆಮೇಲೆ ಇವಾಗ ಥರ್ಡ್ ಫ್ಲೋರ್ ಫೋರ್ತ್ ಫ್ಲೋರ್ ಇದ್ದಾಗ ಹಗ್ಗ ಎಲ್ಲ ಹಾಕಿ ಎಳ್ಕೊತಾರೆ. ನಾವು ಲಾಸ್ಟ್ ಮನೆ ಇದ್ದಾಗ ಆ ಥರ ಮಾಡಿದ್ರು. ಇಲ್ಲಿ ನಾವು ಬರೀ ಒಂದೇ ಫ್ಲೋರ್ ಅಲ್ವಾ, ಸೊ ಹಾಗಾಗಿ ಹಂಗೆ ಹುಷಾರಾಗೆ ತಗೊಂಡೋದ್ರು. ಎಲ್ಲ ಕ್ಲೀನಾಗಿ ಟ್ರಕ್ಕಲ್ಲಿ ಆರ್ಗನೈಸ್ಡ್ ಆಗಿ ಜೋಡಿಸ್ಕೋತಾರೆ. ಅಂದರೆ ಯಾವ ಐಟಮ್ ಮೇಲೆ ಭಾರ ಬೀಳಬಾರ್ದು ಅದನ್ನೆಲ್ಲ ನೋಡಿಕೊಂಡು ಇಟ್ಕೊತಾರೆ. ನಾವು ಹೇಳಿಲ್ವ, 2 ಈಚರ್ ಗಾಡಿ ಫುಲ್ ಆಗೋಗಿತ್ತು, ಅಷ್ಟು ಐಟಮ್ ಇತ್ತು. ಕ್ಲೀನಾಗೆ ಮಾಡಿಕೊಂಡ್ರು ನೋಡಿ. ಫ್ರಿಜ್ಗಳಿಗೂ ಈ ಥರದ್ದೆಲ್ಲ ಬಟ್ಟೆ ಎಲ್ಲ ತಂದು ಸುತ್ತಿರ್ತಾರೆ, ಯಾವುದೇ ರೀತಿ ಒಂದು ಡೆಂಟ್ ಸ್ಕ್ರ್ಯಾಚ್ ಕೂಡ ಆಗೋದಿಲ್ಲ. ನೀವು ನಿಮ್ಮ ಹೊಸ ಫ್ರಿಜ್ ಹೆಂಗಿತ್ತು ಹಾಗೇ ಇರುತ್ತೆ. ವೀರು ಐಟಮ್ಗಳು ಅಷ್ಟೇ, ಎಲ್ಲ ಹುಷಾರಾಗೆ ತಗೊಂಡೋದ್ರು. ಒಂದು ಕ್ಲಾಕಿಂದನೂ ಕೂಡ ಅವರು ಕ್ಲೀನಾಗೆ ನೋಡಿ ತಗೊತಾರೆ. ಅದು ನನಗೆ ಇಷ್ಟ ಆಗಿದೆ ಕೆಲಸ, ಹಾಗಾಗಿ ಹೇಳ್ತೀನಿ. ಇವರ ಸರ್ವಿಸ್ಗೆ ನಾನು 10 ಫುಲ್ ಮಾರ್ಕ್ಸ್ ಕೊಡ್ತೀನಿ, 10 out of 10. So ಆರಾಮ್ಸೆ ನೀವು ಸ್ವಾತಿ ಹೇಳ್ತಾ ಇದ್ದಾಳೆ, ಇಷ್ಟು ರೆಕಮೆಂಡ್ ಮಾಡ್ತಾ ಇದ್ದಾಳೆ ಅಂದರೆ ನೀವು ಆರಾಮ್ಸೆ ಇವ್ರನ್ನ ಸರ್ವಿಸಿಗೆ ತೊಗೊಬೋದು. ನಿಮಗೂ ಇದು ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆಯಾ ಹೇಳಿ. ನಾವು ಒಂದು ಸತಿ ಏನು ಮಾಡಿದ್ವಿ ಗೊತ್ತಾ, ಯಾರೋ ಒಬ್ಬರು ಈ ಟೆಂಪೋ ಇಟ್ಕೊಂಡಿರ್ತಾರಲ್ಲ ಅವ್ರನ್ನ ಕರೆದ್ವಿ. ಅವ್ರು 3 ಜನ ಬಂದ್ಬಿಟ್ಟಿದ್ರು. ಅದ್ರಲ್ಲಿ ಒಬ್ಬರು ಫುಲ್ಲು ಟೈಟ್ ಆಗಿಬಿಟ್ಟಿದ್ರು, ಇಬ್ಬರು ಪಾಪ ಎತ್ತಕ್ಕಾಗ್ತಾ ಇಲ್ಲ ಅವ್ರ ಕೈಲಿ. ಸುನಿನೇ ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ. ನಾವು ಅವ್ರನ್ನ ಕರೆಸಿ ಕೂಡ ನಮಗೆ ಏನಪ್ಪ ಹಿಂಗಾಗೋಯ್ತು ಅಂತ ಅನ್ನಿಸ್ತು. ಫಸ್ಟ್ ಟೈಮ್ ನಾವು ಶಿಫ್ಟ್ ಮಾಡಿದಾಗ ಅವಾಗ ಬರೀ 1 BHK, 1 BHKಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಆಗೋಗಿತ್ತು. ಸುನಿ ಅಂತೂ ಫುಲ್ಲು ಸುಸ್ತಾಗೋಗಿದ್ರು. ಒಂದು 2 ದಿನ ಪಾಪ ಅವ್ರಿಗೆ ಫುಲ್ ಬಾಡಿ ಪೇನ್ ಎಲ್ಲ ಬಂದ್ಬಿಟ್ಟಿತ್ತು. ಅವ್ರು ಫುಲ್ಲು ಕರೆದವ್ರು ಆ ಥರ ಆಗೋಯ್ತು, ಇನ್ನೇನು ಮಾಡೋದು ಕರ್ಸಿದ್ಮೇಲೆ ದುಡ್ಡೆಲ್ಲ ಕೊಟ್ಬಿಟ್ಟಿದ್ವಿ ಅಡ್ವಾನ್ಸು. ಅವರು ಏನು ಕಮ್ಮಿ ಅಲ್ಲ, 4-5 ಸಾವಿರ ದುಡ್ಡು ಇಸ್ಕೋತಾರೆ. ಬಟ್ ಬಂದವ್ರು ಆಲ್ರೆಡಿ ಒಬ್ಬ ಟೈಟು, ಇನ್ನಿಬ್ಬರು ಮಾಡಲೇ ಇಲ್ಲ ನೆಟ್ಟಿಗೆ ಕೆಲಸ. ನಾವು ನಾವೇ ಮಾಡ್ಕೊಂಡಿದ್ದಾಯ್ತು, ನಮ್ಮ ಬಟ್ಟೆಗಳು ನಮ್ಮ ಪಾತ್ರೆಗಳು ನಾವೇ ಎತ್ತಿದ್ದಾಯ್ತು. ಅವತ್ತೇ ಡಿಸೈಡ್ ಮಾಡಿದ್ವಿ, ಕರ್ಸಿದ್ರೆ ಈ ಥರ ಪ್ರೊಫೆಷ್ನಲ್ಸ್ನ ಕರೆಸ್ಬೇಕು. ದುಡ್ಡು ಕೊಟ್ರು ಅದು ಕೆಲಸ ತಕ್ಕನಂಗಿರಬೇಕು. ಈಗ ಕಾಸಿಗೆ ತಕ್ಕ ಕಜಾಯ ಅಂತಾರಲ್ಲ ಆ ಥರ. ಇಲ್ಲಿ ನೋಡಿ ಇವ್ರು ಹೆಂಗೆ ಮಾಡಿದ್ರು ಅಂತ. ನಾವು ಒಂದು ಕಡ್ಡಿ ಕೂಡ ಎತ್ತಿರಲಿಲ್ಲ, ಎಲ್ಲ ಪಾಪ ಅವರೇ ಎತ್ತಿ ಕ್ಲೀನಾಗಿ ಪ್ಯಾಕ್ ಮಾಡಿ ಎಷ್ಟು ಹುಷಾರಾಗಿ ಎತ್ಕೊಂಡೋಗಿ ಕೊಟ್ರಲ್ವ, ಅದು ಒಂದು ಕೆಲಸ. ಆ ಥರ ಮಾಡೋವ್ರನ್ನೇ ಕರೆಸ್ಬೇಕು ಅಂತ ಅವತ್ತಿಂದ ಇವತ್ತವರೆಗೂ ಇಂಥವ್ರನ್ನೇ ನಾವು ಕರೆಸೋದು. ಅದರಲ್ಲೂ ನಾನು ಬೇರೆ ಯಾರನ್ನೂ ಕಾಂಟ್ಯಾಕ್ಟೇ ಮಾಡಿಲ್ಲ, ಲಹರಿ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಅವ್ರನ್ನೇ ಕರೆಸ್ತೀನಿ. ಯಾಕಂದರೆ ಅವರ ಕೆಲಸ ನಾನು ನೋಡಿದ್ದೀನಿ ಆ್ಯಂಡ್ ನಮ್ಗೆ ಇಷ್ಟ ಆಗಿದೆ. ಆ್ಯಂಡ್ ಯಾವುದೇ ರೀತಿ ನನಗೆ ಅವ್ರ ಕಡೆಯಿಂದ ಪ್ರಾಬ್ಲಮ್ ಇಲ್ಲ ಆ್ಯಂಡ್ ಒಂದೇ ಒಂದು ನೆಗೆಟಿವ್ ರಿವ್ಯೂ ಕೂಡ ಇಲ್ಲ. ಸೊ ಹಾಗಾಗಿ ಇಂಥವ್ರನ್ನ ನಾನು ನಿಮಗೆ ರೆಕಮೆಂಡ್ ಮಾಡೋದು ನನಗೂ ಕೂಡ ಖುಷಿಯಾಗುತ್ತೆ. ನೀವು ಯಾರು ಕರ್ಸ್ಕೊಂಡಾಗ ಸ್ವಾತಿ ಅವ್ರ ಸರ್ವಿಸ್ ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಹಾಕಿದಾಗ ನನಗೆ ಆ ಖುಷಿ ಇರಬೇಕು. ನಾನು ಮೇಲ್ಮೇಲೆ ತೋರಿಸಿದ್ದೀನಿ, ಫುಲ್ಲು ಡೀಟೇಲಾಗಿ ತೋರಿಸಿದ್ರೆ ಸ್ವಾತಿ ಯಾಕಮ್ಮ ಇಷ್ಟು ಬಟ್ಟೆ, ಇಷ್ಟು ಪಾತ್ರೆ, ಇಷ್ಟು ಮನೆ ಐಟಮ್ಗಳನ್ನ ಇಟ್ಕೊಂಡಿದ್ಯಾ, ಇಷ್ಟೆಲ್ಲ ದುಡ್ಡು ವೇಸ್ಟ್ ಮಾಡೋ ಬದಲು ನೀನು ಹುಷಾರಾಗಿ ಇಟ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ಮನೆ ಕಟ್ಬಿಡ್ಬೋದಿತ್ತಲ್ಲ ಅಂತ ಅಂದಿರ್ತಿದ್ರಿ. ಅದಂತೂ ಪಕ್ಕ ನೋಡಿದವ್ರು ಹಾಗೆ ಅಂತಾರೆ. ಮೊನ್ನೆ ಮೊನ್ನೆ ಯಾರೊಬ್ಬರು ಕಮೆಂಟ್ ಕೂಡ ಹಾಕಿದ್ರು, ಸ್ವಾತಿ ನೀವು ಖರ್ಚು ಕಮ್ಮಿ ಮಾಡಿ, ನೆಕ್ಸ್ಟು ಸ್ವಂತ ಮನೆಗೆ ಹೋಗಬೇಕು ಆಯಿತಾ ಅಂತ. ಒಂಥರ ಫುಲ್ಲು ನನ್ನ ಸುನಿಗೆ ಅಂತ ಇದೆ, ನಿನ್ನ ಥರನೇ ಯಾರೋ ಒಬ್ಬರು ಹೇಳಿ ಕಮೆಂಟ್ ಹಾಕಿದ್ದಾರೆ ನೋಡು ಅಂತ ತೋರಿಸ್ತಾ ಇದ್ದೆ. ಒಂಥರ ಆ ಥರ ಹೇಳಿದಾಗ ನೀವು ಎಷ್ಟು ಕೇರ್ ಮಾಡ್ತೀರಾ ನನ್ನ ಅನ್ನೋದು ಗೊತ್ತಾಗುತ್ತೆ. Thank you so much. ನಾನು ಬುದ್ಧಿ ಕಲ್ತಿದ್ದೀನಿ, ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ಸತಿ ಬೇಕು ಅನಿಸ್ಬಿಡುತ್ತೆ. ಆವಾಗ ಚಿಕ್ಕ ವಯಸ್ಸಿಂದನೂ ನಮ್ಮ ಸ್ಟ್ರಗಲ್ಸ್ ಎಲ್ಲ ಬೇರೆ ಬೇರೆ ಇರುತ್ತೆ. ಸೊ ಆವಾಗ ಈ ಥರ ಎಲ್ಲ ಇರಬೇಕು ನಮಗೆ, ನಮ್ಮ ಮಗುಗೂ ಅಷ್ಟೇ ಇಷ್ಟೇ ಎಲ್ಲ ಥರದ್ದು ನಾವು ಕೊಡಬೇಕು ಅನ್ನೋ ಒಂದು ಇದ್ರಲ್ಲಿ ಜೋಶಲ್ಲಿ ಒಂದೊಂದನ್ನು ತಗೊಂಡು ತುಂಬ್ಕೊಂಡ್ಬಿಟ್ಟಿರ್ತೀವಿ. ಈ ಥರ ಮನೆ ಖಾಲಿ ಮಾಡುವಾಗ ಅನ್ಸುತ್ತೆ, ಅಯ್ಯೋ ಎಷ್ಟು ಪಾತ್ರೆ ಇದೆ, ಅಯ್ಯೋ ಎಷ್ಟು ಬಟ್ಟೆ ಇದೆ, ಅಯ್ಯೋ ಎಷ್ಟು ಸಾಮಾನು ಇದೆಯಪ್ಪ, ಸಾಕಪ್ಪ ಸಾಕು ಅನ್ಸ್ಬಿಟ್ಟಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಒನ್ ಲಾಸ್ಟ್ ಟೈಮ್ ನಾವು ಒಂದು ಸತಿ ಎಲ್ಲ ಏನೇನಿದ್ದು ಎಲ್ಲ ಕ್ಲೀನಾಗಿ ಎತ್ಕೊಂಡ್ರ ಏನು ಅಂತ ಒಂದು ಕಡೆಯಿಂದ ಚೆಕ್ ಮಾಡ್ಕೊಂಡು ಬಂದ್ವಿ. ಅವರು ಆಲ್ಮೋಸ್ಟ್ ಎಲ್ಲ ಗಿಡಗಳಿಂದ ಎಲ್ಲನೂ ತೊಗೊಂಡ್ರು. ಆಮೇಲೆ ನಮ್ಮ ಅತ್ತೆ ಮನೆದು ಕೂಡ ನಾವು ಒಂದಷ್ಟು ಐಟಮ್ಗಳನ್ನ ಶಿಫ್ಟ್ ಮಾಡ್ಕೊಂಡ್ವಿ. ಈ ಮನೆನ ಸಖತ್ ಮಿಸ್ ಮಾಡ್ಕೋತೀವಿ. ಈ ಮನೆ ತುಂಬಾ ಮೆಮೊರೀಸ್ ಕೊಟ್ಟಿದೆ ಆ್ಯಂಡ್ ನಮಗೆ ತುಂಬಾ ಒಳ್ಳೇದು ಮಾಡಿದೆ. ಸೊ ಹಾಗಾಗಿ ಬಿಟ್ಟು ಹೋಗುವಾಗ ಇರುತ್ತಲ್ಲ ಎಮೋಷನ್ಸ್, ಸೊ ತುಂಬಾ ಬೇಜಾರಾಗ್ತಾಯಿತ್ತು. ಸುನಿ ಕೂಡ ಓನರ್ ಹತ್ರ ಮಾತಾಡ್ತಾಯಿದ್ರು. ನಮ್ಮ ಬೈಕ್ನ ನಾವು ಇಲ್ಲೇ ಬಿಟ್ಟೋಗಿದ್ವಿ, ಸ್ವಲ್ಪ ಕೆಲಸ ಇತ್ತು, ಮತ್ತೆ ಬಂದಾಗ ತೊಗೊಳ್ಳೋಣ ಅಂದ್ಬಿಟ್ಟು. ಆ್ಯಂಡ್ ಎಲ್ಲನೂ ಹೊಸ ಮನೆ ಹತ್ರ ಐಟಮ್ನ ತಂದಿದ್ದಾಯಿತು. ಇಲ್ಲೂ ಕೂಡ ಅಷ್ಟೇ ಹುಷಾರಾಗೆಲ್ಲ ಎಳ್ಸಿಕೊಟ್ರು, ತುಂಬಾ ಬೇಗ ಮಾಡಿಕೊಟ್ರು. ನಾವು ಅಂದ್ಕೊಂಡಿದ್ವಿ ಅಯ್ಯೋ ಎಷ್ಟೊತ್ತಾಗುತ್ತೋ ಏನೋ, ಇಷ್ಟೊಂದು ಐಟಮ್ ಇದೆ, ಸಂಜೆವರೆಗೂ ಆಗ್ಬಿಡುತ್ತೇನೋ ಅಂದ್ಕೊಂಡ್ವಿ. ಮಧ್ಯಾಹ್ನದಷ್ಟಕ್ಕೆ ಎಲ್ಲ ಕೆಲಸ ಮುಗ್ದೋಗಿತ್ತು. ಸೊ ನಮಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗೇ ಮಾಡಿಕೊಟ್ರು, ನಮ್ಮ ಕೆಲಸ ಈಸಿ ಮಾಡಿದ್ರು. ಹೊಸ ಮನೆ ಹತ್ರ ಎಲ್ಲನೂ ಇಳಿಸ್ಕೊಟ್ರು, ಎಲ್ಲ ಹುಷಾರಾಗಿ ಇಳಿಸ್ಕೊಟ್ರು. ನಾನು ಆವಾಗಲೇ ಹೇಳಿದ್ನಲ್ಲ, ಆ ಥರ ಯಾವುದೇ ರೀತಿ ಡ್ಯಾಮೇಜ್, ಸ್ಕ್ರ್ಯಾಚ್ ಏನೂ ಆಗಿಲ್ಲ, ನಮಗೇನು ಡಿಸಪಾಯಿಂಟ್ ಆಗಲಿಲ್ಲ, ನಮಗೆ ಖುಷಿ ಆಯಿತು, ಇನ್ನು ಇಷ್ಟು ಒಳ್ಳೆಯ ಕೆಲಸ ನಮಗೆ ಮಾಡಿಕೊಟ್ರಲ್ಲ ಅಂತ. ಇವಾಗ ನೋಡ್ತಾ ಇರಿ ಎಷ್ಟು ಬ್ಯಾಗ್ ಎತ್ತುತ್ತಾರೆ ಅಂತ. ನಾನು ಈ ವಿಡಿಯೋ ನೋಡುವಾಗ ಅನ್ಕೋತಾ ಇದ್ದೆ, ಯಪ್ಪ ಏನು ಅಂದ್ಕೊಂಡಿರ್ಬಾರ್ದು ಅವರು, ಏನಕ್ಕೆ ಇವ್ರು ಇಷ್ಟು ಬ್ಯಾಗ್ ಇಷ್ಟು ಮೂಟೆ ಇಟ್ಕೊಂಡಿದ್ದಾರೆ, ಯಾವ್ದಾದ್ರು ಬಟ್ಟೆ ಬಿಸ್ನೆಸ್ ಮಾಡ್ತಾರೆ ಇವರು ಅನ್ಕೋತಾರೋ ಏನೋ ಅನ್ಕೋತಾ ಇದ್ದೆ. ಅಷ್ಟು ಬಟ್ಟೆ ಇತ್ತು ನಂದು, ವೀರದು, ಸುನೀದು, ಇಷ್ಟು ಬಟ್ಟೆ ಇದೆ. ನೀವು ನಂಬ್ತಿರಲ್ವ, ಅವರಿಬ್ರದ್ದು ಸೇರ್ಸಿ ಅಷ್ಟಿರಲ್ಲ, ನಾನು ಒಬ್ಳದ್ದು ಎಷ್ಟಿರುತ್ತೆ. ಇನ್ನು ತಗೋಬಾರ್ದು ತಗೋಬಾರ್ದು ಅಂದ್ಕೊಂಡೆ ಹೊಸದು ಹೊಸದು ಒಂದೊಂದು ಒಂದೊಂದು ತಗೊಂಡ್ಬಿಡ್ತೀನಿ. ನನಗೆ ಸಖತ್ ಇಷ್ಟ, ಚಿಕ್ಕ ವಯಸ್ಸಿಂದನೂ ಅಷ್ಟೇ ಬಟ್ಟೆ ಜಾಸ್ತಿ ಇಷ್ಟ ನನಗೆ. ಆ್ಯಂಡ್ ಅದೇನೋ ಗೊತ್ತಿಲ್ಲ, ಹಂಗೆ ಸಿಗ್ತಾನೂ ಇರುತ್ತೆ ನನಗೆ ಬಟ್ಟೆಗಳು. ಅಂದರೆ ಶಾಪಿಂಗ್ ಮಾಡ್ತಾ ಇರ್ತೀನಿ, ಕೊಡಿಸ್ತಾ ಇರ್ತಾರೆ, ತಗೋತಾ ಇರ್ತೀನಿ, ಇಲ್ಲ ಕೊಲಾಬ್ರೇಷನ್ಗೆ ಯಾರು ಕಳಿಸ್ತಾ ಇರ್ತಾರೆ. ಆ ಥರ ಬಟ್ಟೆಗೇನು ಬರ ಇಲ್ಲ ಅಂತಾರಲ್ಲ, ಆ ಥರ ನನ್ನ ಲೈಫಲ್ಲಿ ಬಟ್ಟೆಗೇನು ಬರ ಇಲ್ಲ. ಆಮೇಲೆ 2 ಟ್ರಕ್ದು ಎಲ್ಲ ಐಟಮ್ ಇಳಿಸಿದ್ರು, ಗ್ಯಾಸಿಂದ ಹಿಡ್ದು ಬೆಡ್, ಕಾಟು, ಸೋಫಾ ಎಲ್ಲ ಐಟಮ್ನು ಕ್ಲೀನಾಗಿ ಇಳಿಸಿ ಕೊಟ್ಟರು, ಚೆನ್ನಾಗಿ ಮಾಡಿದ್ರು ಸರ್ವಿಸ್. ಬಲ್ಪ್ ಎಲ್ಲ ಅವರೇ ತೆಗ್ದಿರ್ತಾರೆ. ಸೊ ಎಲ್ಲನೂ ನನಗೆ ಇಷ್ಟ ಆಯ್ತು. ನಮ್ಮ ಫೋಟೋ ಫ್ರೇಮ್ಸ್ ಆಗಿರ್ಬೋದು ಎಲ್ಲನೂ. ಹೊಸ ಮನೇಲೂ ಅಷ್ಟೇ, ಯಾವ್ದು ಐಟಮ್ ಎಲ್ಲೆಲ್ಲಿ ಇಡಬೇಕು ಅಂತ ನಾವು ಹೇಳಿದ್ರೆ ಅವ್ರು ಅಲ್ಲಲ್ಲೇ ಕ್ಲೀನಾಗಿ ಇಟ್ಬಿಡ್ತಾರೆ. ಇವಾಗ ಟೆರೆಸ್ ಅಂದರೆ ಮಾಡಿ ಮೇಲೆ ರೂಮಲ್ಲಿ ಯಾವ್ಯಾವ ಐಟಮ್ ಇಡಬೇಕು, ಕಿಚನಲ್ಲಿ ಯಾವ್ಯಾವ ಐಟಮ್ ಇಡಬೇಕು, ಆ ಥರ ನಾವು ಹೇಳ್ತಾ ಹೋದರೆ ಅವ್ರು ಅಲ್ಲಲ್ಗೆ ಆ ಐಟಮ್ನ ಇಟ್ಬಿಡ್ತಾರೆ. ನೀವು ಆಮೇಲೆ ಆರ್ಗನೈಸ್ ಮಾಡ್ಕೊಬೋದು. ಈ ಕಿಚನ್ ಪಾತ್ರೆಗಳು ಅಷ್ಟೇ, ಯಾವ್ಯಾವ ಡ್ರಾರಲ್ಲಿ ಇಡಬೇಕು ಅಂತ ಹೇಳಿದ್ರು ಕೂಡ ಅವ್ರು ಅಲ್ಲಿ ಇಟ್ಟು ಕೊಟ್ಬಿಡ್ತಾರೆ ನಿಮಗೆ. ನೀವು ಆಮೇಲೆ ಬೇಕಾದ್ರೆ ನಿಮ್ಗೆ ಹೆಂಗೆ ಬೇಕಂಗೆ ನೀವು ಜೋಡಿಸ್ಕೋಬೋದು, ಇಲ್ಲ ನೀವೇ ನಿಂತ್ಕೊಂಡು ಕ್ಲಿಯರ್ ಮಾಡಿಕೊಂಡ್ರೆ ಇನ್ನೂ ಈಸಿ ಆಗುತ್ತೆ. ಸೊ ಆ ಥರ ಒಟ್ನಲ್ಲಿ ಕೆಲಸ ಅಂತೂ ಸಖತ್ತಾಗಿ ಮಾಡಿಕೊಟ್ರು. Thank you so much Lahari movers and packers, ಇಷ್ಟು ಚೆನ್ನಾಗಿ ಸರ್ವಿಸ್ ಕೊಟ್ಟಿದ್ದಕ್ಕೆ.
ನೀವು ಸ್ವಾತಿ ಇಷ್ಟೊಂದು ಹೊಗಳ್ತಾ ಇದ್ದಲ್ಲ ಅಂದರೆ ಕೊಲಾಬ್ರೇಷನ್ ಇರ್ಬೋದು ಅಂತ ಅಂದ್ಕೊಳ್ಳೋರು ತುಂಬ ಜನ ಇರ್ತಾರೆ. ಸೊ ಹಾಗಾಗಿ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಇಲ್ಲ, ನನ್ನ ಅಪ್ರಿಷಿಯೇಷನ್ ಪೋಸ್ಟ್ ಥರ ಅಷ್ಟೇ ಇದು. ಅವರ ಕೆಲಸಕ್ಕೆ ನಾನು ನಿಮಗೆಲ್ಲರಿಗೂ ರೆಕಮೆಂಡ್ ಮಾಡೋಣ ಆ್ಯಂಡ್ ಅವ್ರಿಗೂ ಸಪೋರ್ಟ್ ಮಾಡೋಣ ಅಂತ ನಿಮಗೆ ಹೇಳ್ತಾ ಇರೋದು ಅಷ್ಟೇ. ಆ್ಯಂಡ್ ಇದಕ್ಕೆ ನಾವು ಪೇ ಮಾಡಿದ್ದೀವಿ, ಆ ಥರನೂ ಅಂದ್ಕೊಳ್ಳೋರು ಯಾರು ಇರ್ತಾರಲ್ವ, ಹಾಗಾಗಿ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. ನೋಡಿ, ಎರಡು ಟ್ರಕ್ಕದು ಐಟಮ್ಗಳು ಬರ್ತಾಯಿದೆ. ನಮ್ಮ ಅತ್ತೆದು ಒಂದಷ್ಟು ಪಾತ್ರೆ ಸಾಮಾನು ಎಲ್ಲ ಇತ್ತು, ಅವ್ರದ್ದಿದು ಎರಡು ಫ್ರಿಜ್ಜು, ವಾಷಿಂಗ್ ಮಿಷಿನ್ ಅದನ್ನು ಎಲ್ಲ ಕ್ಲೀನಾಗಿ ಇಳಿಸಿ ಕೊಟ್ಟರು. ಇವಾಗ ಈ ಮನೇಲಿ ಎರಡೆರಡು ವಾಷಿಂಗ್ ಮಿಷಿನು, ಎರಡೆರಡು ಫ್ರಿಜ್ ಆಯಿತು, ಆಮೇಲೆ ಎರಡೆರಡು TV ಎಲ್ಲ ಇವಾಗ ಡಬಲ್ the ಐಟಮ್ಗಳು. ನಮ್ಮದೇ ಅಷ್ಟು ಐಟಮು, ಅದ್ರ ಜೊತೆ ನಮ್ಮ ಅತ್ತೆದು ಒಂದಷ್ಟು ಐಟಮ್ ಇತ್ತಲ್ಲ, ಅದನ್ನು ಎಲ್ಲ ಪಾಪ ತಂದು ಕೊಟ್ಟರು. ಆಮೇಲೆ ಮಾಡಿ ಮೇಲೆ ಎಲ್ಲ ಬೆಡ್ಡು ಅವನ್ನೆಲ್ಲ ಎಲ್ಲೆಲ್ಲಿ ಇಡಿಸ್ಬೇಕು ಅಲ್ಲಲ್ಲಿ ಇಡಿಸ್ತಾ ಇದೆ ಹೊಸ ಮನೇಲಿ. ಇನ್ನು ಹೊಸ ಮನೆ ಹೋಮ್ ಟೂರ್ ಎಲ್ಲ ಮಾಡಿ ಅಂತ ಹೇಳಿದ್ರಿ, ಸ್ವಲ್ಪ ದಿನ ಟೈಮ್ ಕೊಡಿ ನಮಗೂ. ಈ ಮನೆ ಇಷ್ಟು ಐಟಮ್ ಇರೋದನ್ನ ಒಂದು ಮಟ್ಟಕ್ಕಾದರೂ ಒಂದು ಕಡೆಗೆ ಸೇರಿಸಿ ಆಮೇಲೆ ಹೋಮ್ ಟೂರ್ ಮಾಡಿದ್ರೆ ನಿಮಗೂ ನೋಡೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಎಲ್ಲ ಅಲ್ಲಲ್ಲಲ್ಲಲ್ಲೇ. ಆ್ಯಂಡ್ ಈ ಮನೇಲಿ ಒಂದಷ್ಟು ಪ್ರಾಬ್ಲಮ್ ಕೂಡ ಆಗಿತ್ತು, ಆ ಥರದ್ದೆಲ್ಲ ಕಮಿಂಗ್ ವ್ಲಾಗ್ಸಲ್ಲಿ ನಾನು ತಿಳಿಸ್ತೀನಿ ಏನಾಗಿತ್ತು ಎತ್ತ ಅನ್ನೋದನ್ನೆಲ್ಲ. ಆವಾಗ ಗೊತ್ತಾಗುತ್ತೆ ಸ್ವಾತಿ ಯಾಕೆ ಇನ್ನೂ ಹೋಮ್ ಟೂರ್ ಮಾಡಿಲ್ಲ, ಹೊಸ ಮನೇಲಿ ವ್ಲಾಗ್ಸ್ ಯಾಕೆ ಆಗ್ತಾ ಇಲ್ಲ ಅನ್ನೋದು ನಿಮಗೂ ಕೂಡ ಅರ್ಥ ಆಗುತ್ತೆ ಅಂತ ಅನ್ಕೊತೀನಿ. ಸೊ ಪೂಜೆ ಮಾಡಿದ್ನಲ್ಲ ಬೆಳಗ್ಗೆದು ಹಾಗೆ ಇತ್ತು. ವೀರು ಪಾಪ ಸುಸ್ತಾಗೋಗಿತ್ತು, ಅವನಲ್ಲೇ ಚಾಪೆ ಮೇಲೆ ಮಲಗಿಸಿದ್ದೆ. ಅವನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡ್ಕೊಂಡ. ಆ್ಯಂಡ್ ಹೀಗಿತ್ತು ನಮ್ಮ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಹೊಸ ಮನೆಗೆ ಶಿಫ್ಟ್ ಆಗಿದ್ದು ವ್ಲಾಗ್. ಹೋಪ್ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ಕೊತೀನಿ ಆ್ಯಂಡ್ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share and comment. ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ.